Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ಶ್ರಾವಣ ಮಾಸದ ನಾಲ್ಕನೇ ವಾರ, ನಾಲ್ಕನೇ ಶುಕ್ರವಾರ ತುಂಬ ವಿಶೇಷವಾಗಿರುತ್ತೆ. ನಮಗೆ ಶ್ರಾವಣ ಮಾಸ ಅಂದ ತಕ್ಷಣ ಲಕ್ಷ್ಮೀ ದೇವಿಯ ಪೂರ್ತಿ ಆಶೀರ್ವಾದ ಅನ್ನೋದು ಸಿಗುತ್ತೆ. ತಪ್ಪದೇ ಹೆಣ್ಮಕ್ಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಪರಿಹಾರಗಳ ಮುಖಾಂತರನೇ ನಾವು ಹೋಗಬೇಕಾಗುತ್ತೆ ಅನ್ನೋದು ಕೂಡ ಪರಿಹಾರ ಶಾಸ್ತ್ರಗಳಲ್ಲಿ ಹಾಗೂ ರಹಸ್ಯ ಶಾಸ್ತ್ರಗಳಲ್ಲಿ, ತಂತ್ರ ಪರಿಹಾರಗಳಲ್ಲಿ ತಿಳಿಸಿರುವಂಥ ವಿಧಾನಗಳು ಇದರಲ್ಲಿ ನಮಗೆ ಅವರು ಮಾಡಿ ಒಳ್ಳೆಯದು ಫಲ ಬಂದ ಮೇಲೆ ತಿಳಿಸಿರುವಂಥ ಎಲ್ಲ ರೀತಿಯ ರೆಮಿಡಿಗಳನ್ನು ನಾವು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಕೆಲವೊಂದು ಬಾರಿ ಇರುವಂಥ ಸಮಸ್ಯೆಗೆ ತಕ್ಕಂಥ ಅನುಗುಣವಾಗಿ ನಾವು ಈ ರೆಮಿಡಿಗಳನ್ನು ಮಾಡಿಕೊಂಡ್ರೆ ಆ ದಿನ, ತಿಥಿ, ವಾರ ಅನ್ನೋದು ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ಎಲ್ಲ ಪರಿಹಾರಗಳನ್ನು ಯಾವುದೋ ಒಂದು ದಿನ ಮಾಡ್ಕೊಳ್ತೀವಿ ಅಂದರೆ ಅದು ನಮಗೆ ಫಲ ನೀಡೋದಿಲ್ಲ. ಆದರೆ ಶ್ರಾವಣ ಮಾಸದಲ್ಲಿ ಈ ಶುಕ್ರವಾರದ ದಿನ, ನಾಲ್ಕನೇ ಶುಕ್ರವಾರ ತುಂಬಾ ವಿಶೇಷವಾಗಿರುತ್ತೆ. ಇದನ್ನು ರಾತ್ರಿ ನಮ್ಮ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬೇಕು. ನಮ್ಮ ಅಡುಗೆ ಮನೆ ಅನ್ನೋದು ದೇವರ ಮನೆಯಷ್ಟೇ ಪ್ರಾಶಸ್ತ್ಯ ಕೊಡ್ತೀವಿ, ಪ್ರಾಧಾನ್ಯತೆ ಇರುತ್ತೆ. ಅಷ್ಟು ಪ್ರಮುಖವಾಗಿರುವಂಥ ಒಂದು ಜಾಗ. ಮನೆಯಲ್ಲಿರುವ ಎಲ್ಲ ಸದಸ್ಯರು ಕೂಡ ಆರೋಗ್ಯವಾಗಿ ತುಂಬ ಚೆನ್ನಾಗಿರಬೇಕು ಅನ್ನೋದಕ್ಕೆ ಮನೆಯಲ್ಲಿ ಇರುವಂಥ ಗೃಹಿಣಿಯರು, ಹೆಣ್ಮಕ್ಳು ಅಡುಗೆ ಮಾಡುವಂಥ ಜಾಗ ಅದಾಗಿರುತ್ತೆ. ತುಂಬ ಪವಿತ್ರವಾದ ಒಂದು ಜಾಗ. ಆ ಜಾಗದಲ್ಲಿ ನಾವು ಕೆಲವೊಂದು ತಪ್ಪುಗಳಾಗ್ಬಿಟ್ರೆ ಜ್ಯೇಷ್ಠಾದೇವಿ ನೆಲೆಸ್ತಾಳೆ. ಜ್ಯೇಷ್ಠಾದೇವಿ ಎಲ್ಲಿರ್ತಾಳೆ ಅಲ್ಲಿ ಮಹಾಲಕ್ಷ್ಮಿ ಸಾಧ್ಯನೇ ಇಲ್ಲ, ನೆಲೆಸೋದಿಲ್ಲ ಸ್ನೇಹಿತರೆ. ಅದಕ್ಕೆ ತಪ್ಪದೆ ಈ ಶುಕ್ರವಾರದ ದಿನಗಳಲ್ಲಿ ಸಾಧ್ಯವಾದಷ್ಟು ನಾವು ವಾರಕ್ಕೊಮ್ಮೆ ಆದ್ರೂ ಅಡುಗೆ ಮನೆಯ ಪರಿಹಾರವನ್ನು ಮಾಡಿಕೊಂಡ್ರೆ ಇರುವಂಥ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಕಿರಿಕಿರಿ ಆಗ್ತಾಯಿದೆ. ತುಂಬ ಜನ ನಾವು ನೋಡ್ತಾ ಇರಬಹುದು ಸ್ನೇಹಿತರೆ, ಹೊರಗೆ ಚೆನ್ನಾಗಿರ್ತಾರೆ, ಆದರೆ ಮನೆಯ ಒಳಗಡೆ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಏನೋ ಒಂಥರ ದ್ವೇಷ, ಸಾಧನೆ ಏನು ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗ್ತಾ ಇರೋದಿಲ್ಲ. ಒಬ್ಬರ ಭಾವನೆಗೆ ಒಬ್ಬರು ಬೆಲೆನೇ ಕೊಡೋದಿಲ್ಲ, ಅವ್ರಿಗೇನಾದರೆ ನಮಗೇನು ಅನ್ನೋ ಥರ ಇದ್ಬಿಡ್ತಾರೆ. ಇನ್ನೂ ಹೆಣ್ಮಕ್ಳಿಗೆ ಹೇಳಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಎಷ್ಟೋ ತವ್ರ ಮನೆಗಳಲ್ಲೂ ಕೂಡ ಹೆಣ್ಮಕ್ಳಿಗೆ ಹೇಳ್ಕೊಳ್ಬೇಕು ಅಂದರೂ ಕೂಡ ಯಾವುದೂ ಇರೋದಿಲ್ಲ. ಆದರೆ ಈ ಹಬ್ಬಗಳು ತುಂಬ ನೆನಪು ಮಾಡ್ತಾ ಇರುತ್ತೆ ಹೆಣ್ಮಕ್ಳಿಗೆ. ಯಾರಿಗೆ ಒಂದು ತಂದೆ ತಾಯಿ ಪ್ರೀತಿ ಇರೋದಿಲ್ಲ ಅಥವಾ ತವ್ರ ಮನೆ ಪ್ರೀತಿ ಅನ್ನೋದು ಇರೋದಿಲ್ಲ. ಆ ನೋವು ತಡ್ಕೊಂಡು ಮನೆಯಲ್ಲೂ ಕೂಡ ಈ ಕಷ್ಟಗಳನ್ನು ಪಡ್ತಾ ಇರ್ತಾರೆ ನೋಡಿ. ಅಂತಹ ಹೆಣ್ಣು ಮಕ್ಕಳಿಗೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ, ಮಹಾಲಕ್ಷ್ಮಿ ಅಂದ ತಕ್ಷಣ ನಾವು ಅಂದ್ಕೊಳ್ಳೋದು ಬರೀ ದುಡ್ಡಿಗಾಗಿ ಅಂತ ಅಂದ್ಕೊಳ್ತೀವಿ. ಇಲ್ಲ, ಪ್ರತಿಯೊಂದು ಕೂಡ ದುಡ್ಡಿಂದ ನಾವು ಎಲ್ಲವನ್ನೂ ಪಡ್ಕೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ನೆಮ್ಮದಿ ಅನ್ನೋದು ದುಡ್ಡಿಂದ ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ಮನೆಯಲ್ಲಿ ನಮಗೆ ನಾವು ಒಂದು ಟೈಮ್ ತಿಂದರೂ ಕೂಡ ನೆಮ್ಮದಿ ಅನ್ನೋದು ಇರಬೇಕು. ಆ ನೆಮ್ಮದಿಯನ್ನು ಪಡ್ಕೊಳ್ಳೋದಕ್ಕೆ ಸುಖ ಸುಮ್ಮನೆ ಯಾವಾಗಲೂ ಜಗಳ, ಕಣ್ಣೀರು, ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇರುವಂಥದ್ದು ಎಲ್ಲ ಕೂತ್ಕೊಂಡ್ರೂ ಕೂಡ ನಮ್ಮ ಭಾವನೆ ಏನೋ ಒಂಥರ ಇರುತ್ತೆ. ಇದು ಎಲ್ಲವೂ ಕೂಡ ಸಹಿಸ್ಕೊಂಡು ಎಷ್ಟು ದಿನ ಅಂತ ಇರೋಕ್ಕೆ ಸಾಧ್ಯ ಆಗುತ್ತೆ ಹೆಣ್ಮಕ್ಳಿಗೆ? ಆಗ ನಮಗೂ ಯಾರಾದರೂ ಇದ್ದಿದ್ರೆ ಹೇಳ್ಕೊಳ್ಬೋದು. ಎಲ್ಲರೂ ಇರ್ತಾರೆ, ಆದರೆ ಎಲ್ಲರ ಹತ್ರ ಕೂಡ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ತುಂಬ ಜನಕ್ಕೆ ತುಂಬಾ ಬಂಧು ಬಳಗ ಅನ್ನೋದು ಇರುತ್ತೆ. ಆದರೆ ನಮ್ಮ ಕಷ್ಟಕ್ಕೆ ಸ್ಪಂದಿಸುವಂಥ ಮನಸ್ಸು ಅನ್ನೋದು ಯಾರ ಹತ್ರನೂ ಇರೋದಿಲ್ಲ. ತುಂಬ ಜನಕ್ಕೆ ಅಷ್ಟೇ ಪ್ರೀತಿ ಕೊಡುವಂಥ ತವ್ರ ಮನೆ ಕೂಡ ಇರುತ್ತೆ, ಗಂಡನ ಮನೆ ಕೂಡ ಇರುತ್ತೆ. ಆದರೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಇದು ಯಾವ ಥರ ಮ್ಯಾಚ್ ಆಗುತ್ತೆ ಅಂತ ನೀವು ಅಂದ್ಕೊಳ್ಬಹುದು. ನಮ್ಮ ಮನೆಯಲ್ಲಿ ನೆಮ್ಮದಿಯಾಗಿ ನಾವು ಇರಬೇಕು ಅಂದರೆ, ಅಭಿವೃದ್ಧಿ ಅನ್ನೋದು ಗಳಿಸ್ಬೇಕು ಅಂದರೆ, ನಾವು ಎಷ್ಟು ಪೂರ್ತಿಯಾಗಿ ಎಲ್ಲವನ್ನೂ ಕೂಡ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ತಪ್ಪದೆ ನೆಮ್ಮದಿ ಅನ್ನೋದು ಪಡ್ಕೊಳ್ಬಹುದು, ಆರೋಗ್ಯ ಅನ್ನೋದು ಪಡ್ಕೊಳ್ಬಹುದು, ಹಾಗೂ ಐಶ್ವರ್ಯ ಅನ್ನೋದು ಕೂಡ ಪಡ್ಕೊಳ್ಬಹುದು. ಇದು ನಮ್ಮ ಅಡುಗೆ ಮನೆಯಲ್ಲಿ ಬಹಳ ದೊಡ್ಡ ರಹಸ್ಯವಾಗಿ ಇರುವಂಥ ಪರಿಹಾರಗಳು. ಈ ಪರಿಹಾರಗಳನ್ನು ಯಾರು ಮನಸ್ಸಿಟ್ಟು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡ್ಕೊಳ್ತಾರೆ, ಅವರ ಮನೆಯಲ್ಲಿ ಸದಾಕಾಲ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಮಹಾಲಕ್ಷ್ಮಿ ಎಲ್ಲಿದ್ದರೆ ಅಲ್ಲಿ ತುಂಬ ಚೆನ್ನಾಗಿ ನೆಮ್ಮದಿಯ ಜೀವನ ಅನ್ನೋದು ಇರುತ್ತೆ ಸ್ನೇಹಿತರೆ. ನೀವು ನೋಡಬಹುದು, ನಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ನಾವು ನಮ್ಮ ಹೆಣ್ಣು ಮಕ್ಕಳನ್ನ ಕರಿತೀವಿ. ನಮ್ಮ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳಿದ್ದರೆ ಅವ್ರನ್ನ ನಾವು ಕರಿತೀವಿ ಪ್ರೀತಿಯಿಂದ. ಎಲ್ಲರನ್ನೂ ಹೆಣ್ಣು ಮಕ್ಕಳು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ ನೋಡಿ. ಆ ಥರ ಈ ಅಡುಗೆ ಮನೆಯಲ್ಲಿ ನಮ್ಮ ಮನೆಯ ಅಭಿವೃದ್ಧಿ ಅನ್ನೋದು ಅಡಗಿದೆ ಅಂದರೆ ನೀವು ಇದನ್ನು ಯಾವ ಥರ ಮಾಡ್ಕೊಳ್ಬಹುದು ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳಿ. ಶುಕ್ರವಾರ ರಾತ್ರಿ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರಿಗೂ ಕೂಡ ಶ್ರಾವಣ ಮಾಸದ ಪ್ರತಿಯೊಂದು ದಿನ ಕೂಡ ಒಂದು ದೈವಿಕ ಶಕ್ತಿ ಅನ್ನೋದು, ಆ ದೈವಿಕ ಕಳೆ ಅನ್ನೋದು ಮನೆಯಲ್ಲಿ ಕಟ್ಟಿರುತ್ತೆ. ಅದನ್ನು ನಾವು ಉಳಿಸ್ಕೊಂಡು ಹೋಗೋದಕ್ಕೆ ಶುಕ್ರವಾರದ ದಿನಗಳಲ್ಲಿ ಮನೆಯನ್ನು ಶುಚಿ ಮಾಡಿಕೊಂಡು ನಿಮ್ಮ ಮನೆಯ ದೇವರು ಹಾಗೂ ಲಕ್ಷ್ಮೀದೇವಿಯ ಪೂಜೆ ಅನ್ನೋದು ಗುರುವಾರ ಶುಕ್ರವಾರಗಳಲ್ಲಿ ನಾವು ಮಾಡ್ಕೊಳ್ತೀವಿ. ಇಷ್ಟು ಶುದ್ಧತೆಯಿಂದ ಅಡುಗೆ ಮನೆಯನ್ನು ಕೂಡ ನಾವು ಮಾಡ್ಕೊಳ್ಬೇಕಾಗುತ್ತೆ, ನೀಟಾಗಿ ಇಟ್ಕೊಳ್ಬೇಕು. ಅಡುಗೆ ಮನೆಯಲ್ಲಿ ಹಾಲು ಚೆಲ್ಲೋಗೋದು, ಪಾತ್ರೆಗಳು ಸೀದೋಗೋದು, ಎಣ್ಣೆ ಹಾಕಿದಾಗ ಅದು ಮಸಿ ಆಗೋದು, ಇದು ಎಲ್ಲವೂ ಕೂಡ ಒಂಥರ ಇರುತ್ತೆ. ಆದರೆ ಶುಕ್ರವಾರದ ದಿನ ನೀವು ಎಲ್ಲಾದರೂ ಹೊರಗೆ ಹೋಗಬೇಕು ಅಂದರೆ ಮೊಸರಲ್ಲಿ ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ ತಿನ್ನಿಸ್ಬಿಟ್ಟು, ಮಕ್ಕಳಿಗೆ ಆಗಿರಬಹುದು, ಹೊರಗಡೆ ಯಾರು ಹೋಗ್ತಾ ಇರ್ತಾರೆ ಅವರು ತಿಂದುಬಿಟ್ಟು ಹೋಗೋದ್ರಿಂದ.
ನಿಮ್ಮ ಮನೆಗೆ ನೀವೇನು ಅಂದ್ಕೊಂಡು ಹೋಗ್ತೀರಾ ಆ ಕೆಲಸಗಳು ಪೂರ್ತಿಯಾಗಿ ನಿರ್ವಿಘ್ನವಾಗಿ ಚೆನ್ನಾಗಿ ನೆರವೇರುತ್ತೆ ಅಂತ ಹೇಳಬಹುದು ಸ್ನೇಹಿತರೆ. ತುಂಬ ಜನಕ್ಕೆ ಮೊಸರನ್ನು ನಾವು ಅಂಗಡಿಗಳಲ್ಲೇ ತಗೊಂಡು ಬಂದುಬಿಡ್ತೀವಿ, ಡೈರೆಕ್ಟಾಗಿ ತಲೆ ಕೆಡಿಸ್ಕೊಳೋದಿಲ್ಲ. ಅಂದರೆ ಮನೆಯಲ್ಲಿ ಎಪ್ಪಾಕೋದು ಈ ಥರ ಎಲ್ಲ ಏನೂ ಇರೋದಿಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಇದ್ದಾಳಾ ಇಲ್ವಾ, ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತಾ ಇಲ್ವಾ ಅನ್ನೋದು ನೀವು ಹಾಕುವಂಥ ಮೊಸರು ಇರುತ್ತಲ್ವ, ಅದರಲ್ಲಿ ಸೂಚನೆ ಸಿಗುತ್ತೆ. ಅಂದರೆ ನಂಬಿ. ಯಾವ ಥರ ಅಂದರೆ ನಾವು ಹಾಲು ಕಾಯಿಸ್ಬಿಟ್ಟು ಎಪ್ಪ ಹಾಕೇ ಹಾಕ್ತೀವಿ ರಾತ್ರಿ ಸಮಯಗಳಲ್ಲಿ, ನೋಡಿರಬಹುದು. ಅದು ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಅಂದರೆ ಅಭಿವೃದ್ಧಿಯ ಸಂಕೇತ. ಏನಾದರೂ ನೀರು ನೀರು ಥರನೇ ಇದೆ ಅಂದರೆ ಅಭಿವೃದ್ಧಿ ಅನ್ನೋದಿಲ್ಲ, ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇಲ್ಲ ಅಂತಂದ್ಬಿಟ್ಟು. ಆಗ ನಾವು ಏನು ಮಾಡಬೇಕು ಅಂದರೆ ಈ ರೀತಿಯ ಪರಿಹಾರಗಳು, ಪೂಜೆಗಳು ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಇದನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಹೊರಟೋಗುತ್ತೆ. ಆಗ ಮಹಾಲಕ್ಷ್ಮಿ ಬರ್ತಾಳೆ. ನೀವು ಮನೆಯನ್ನು ಶುಚಿ ಮಾಡಿರ್ತೀರ, ರಾತ್ರಿ ಪೂಜೆಯನ್ನು ಮಾಡಿಕೊಂಡು ರಾತ್ರಿ ಒಂದು ಪ್ಲೇಟಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ಕಲ್ಲುಪ್ಪು ಅನ್ನೋದು ಮಹಾಲಕ್ಷ್ಮಿಯ ಪ್ರತಿರೂಪ ಅಂತ ಹೇಳಬಹುದು. ಸಮುದ್ರದಲ್ಲಿ ಸಿಗುವಂಥ ಕಲ್ಲುಪ್ಪನ್ನು ಹಾಕಿ, ಹಾಗೂ ನೀವು ಎಳ್ಳು, ಕಪ್ಪು ಎಳ್ಳಿದ್ರೆ ಒಂದು ಸ್ಪೂನ್ ಹಾಕಿ, ಕಪ್ಪು ಎಳ್ಳಿಲ್ಲ ಅಂದರೆ ನೀವು ಸಾಸಿವೆಯನ್ನು ಬಳಸಬಹುದು. ಅದರ ಮೇಲೆ ನೀವು ಅರಿಶಿಣ, ಕುಂಕುಮ, ₹1 ಕಾಯಿನ್ ಇದ್ರ ಜೊತೆ ಇಡಬೇಕು. ಇದನ್ನೆಲ್ಲ ನೀವು ಪ್ಲೇಟಲ್ಲಿ ಇಟ್ಬಿಟ್ಟು ಸ್ಟೌವನ್ನು ಕ್ಲೀನಾಗಿ ಒರೆಸ್ಕೊಂಡಿರಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ನಿಮ್ಮ ಮನೆ ಅಭಿವೃದ್ಧಿ ಆಗಬೇಕು ಅಂದರೆ ರಾತ್ರಿ ಅಡುಗೆ ಮಾಡಿ ಎಲ್ಲ ಸ್ವಚ್ಛ ಮಾಡಿ ನೀವು ಅಡುಗೆ ಮನೆಯನ್ನು ನೀಟಾಗಿ ಇಟ್ಬಿಟ್ಟು ಯಾರು ಮಲಗ್ತಾರೆ ನೋಡಿ ಅವ್ರ ಮನೆಯಲ್ಲಿ ಸದಾಕಾಲ ಮಹಾಲಕ್ಷ್ಮಿ ಇರ್ತಾಳೆ. ಸ್ಟವ್ ಹತ್ರ ಇಡೀ ಸ್ಟವ್ ಮೇಲೆ ಕೆಳಗಡೆ ಎಲ್ಲಾದರೂ ಇಡಬಹುದು. ಇದನ್ನು ಮಾರನೆಯ ದಿನ ತೆಗೆದುಬಿಟ್ಟು ₹1 ಯಾರಿಗಾದರೂ ಕೊಟ್ಬಿಡಿ. ಇನ್ನು ಮಿಕ್ಕಿದ್ದೆಲ್ಲವೂ ಕೂಡ ಹರಿಯುವ ನೀರು ಅಥವಾ ಹಸಿರು ಗಿಡಗಳ ಹತ್ರ ಹಾಕಿಬಿಡಿ. ಈ ಥರ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ, ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ. ಎಲ್ಲ ರೀತಿಯಲ್ಲೂ ಕೂಡ ನೀವು ಅಂದರೆ ಪ್ರತಿಯೊಬ್ಬರು ಕೂಡ ಚೆನ್ನಾಗಿರ್ತೀರ. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.